ಪತ್ರ ಅಂತಕ್ಕಂಥ ಇದ್ದಾಗ ಒಂದು ಊರಿನಲ್ಲಿ ಆ ಗ್ರಾಮದಲ್ಲಿ ಒಂದು ಮಗು ಜನನ ಆಗಿ 21 ದಿವಸದ ಒಳಗಡೆ ಅಂಗನವಾಡಿ ಮೇಡಮ್ ಇರ್ಬೋದು, ಗ್ರಾಮ ಪಂಚಾಯತಿಗೆ ಇರ್ಬೋದು, ಅಥವಾ ಗ್ರಾಮದಲ್ಲಿ ಅಥವಾ ಶಾಲಾ ಇದಕ್ಕೂ ನೀವು ಹೇಳ್ತಕ್ಕಂಥ ಇರ್ಬೋದು, ಅದನ್ನು 21 ದಿವಸದೊಳಗಡೆ ನೋಂದಾವಣಿ ಮಾಡಿ ಈ ಥರ ಮಗು ಹುಟ್ಟಿದೆ ಅಂತಕ್ಕಂಥ ಹೆಣ್ಮಗುನ ಗಂಡು ಮಗುನ ಅಂತ ಹೇಳಿ ನೀವು ಇಂಟಿಮೇಷನ್ ಮಾಡಿಬಿಟ್ರೆ ನಿಮಗೆ ಜನ ಪ್ರಮಾಣ ಪತ್ರ ತಗೊಳ್ಳೋಕ್ಕೆ ಅವಕಾಶ ಆಗ್ತಕ್ಕಂಥದ್ದು. ಒಂದು ಪಕ್ಷ ಅದು ನಗರ ಪ್ರದೇಶಗಳಾಗಿದ್ದಾಗ ನೀವು ನಗರಸಭೆ ಜಿಲ್ಲಾ ಮಟ್ಟದಲ್ಲಿ ಅಥವಾ ನಮ್ಮಲ್ಲಿ ಪುರಸಭೆಗೆ ಇರ್ಬೋದು, ಈ ಥರ ಅಲ್ಲಿ ಎಂಟ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ 21 ದಿವಸದ ಒಳಗಡೆ ನೀವು ಆ ಒಂದು ಪ್ರಮಾಣ ಪತ್ರವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಯಾಕೆ ಕಾನೂನು ಅರಿವಿರಬೇಕು. ಒಂದು ಬೈ ಚಾನ್ಸು ಇಲ್ಲ 21 ದಿವಸದೊಳಗಡೆ ನನ್ನ ಕಾನೂನು ಗೊತ್ತಾಗಲಿಲ್ಲ, ನಾನು ನೋಂದಣಿ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಒಂದು ತಿಂಗಳು ಅಥವಾ ಒಂದು ವರ್ಷದ ಒಳಗಡೆ ಒಂದು ಅಫಿಡೇಟ್ ಪ್ರಮಾಣ ಪತ್ರವನ್ನು ವಕೀಲರಿಂದ ಕೊಟ್ಟು, ನಾನು ಇಂಥ ಕಾರಣಕ್ಕೋಸ್ಕರ ನಾನು ಜನ ಪ್ರಮಾಣ ಪತ್ರವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ನನಗೆ ಇಂಥ ಉದ್ದೇಶಕ್ಕೋಸ್ಕರ ಬೇಕು ಅಂತ ಹೇಳಿ ನೀವು ಆಗ ಒಂದು ಅಫಿಡೇಟ್ ಕೊಟ್ಟು ಅರ್ಜಿ ಸಲ್ಲಿಸಿ ನೀವು ಆ ಸಂಬಂಧಪಡ್ತಕ್ಕಂಥ ಏನು ನನ್ನ ಪ್ರಾಧಿಕಾರಗಳಿಗೆ ಗ್ರಾಮ ಪಂಚಾಯತಿ ಆಗಿರ್ತಕ್ಕಂಥದ್ದು, ತಹಶೀಲ್ದಾರನ ಜನಮರಣ ಇಲಾಖೆ ಆಗಿರ್ಬೋದು, ಅಥವಾ ನಿಮ್ಮ ನಗರಸಭೆ ಆಗಿರ್ಬೋದು, ಅಥವಾ ಪುರಸಭೆ ಆಗಿರ್ಬೋದು, ಇಲ್ಲಿ ನೀವು ಜನನ ಪ್ರಮಾಣ ಪತ್ರವನ್ನು ಪಡ್ಕೋಬೇಕಾಗ್ತದೆ. ಒಂದು ವರ್ಷವೂ ನಿಮ್ಮ ಕಾನೂನು ಅರಿವು ಗೊತ್ತಾಗಲೇ ಇಲ್ಲ, ನನಗೆ ಬೇಡ ಅಂತ ನೀವು ತಗೊಳ್ಳೇ ಇಲ್ಲ ಜನನ ಪ್ರಮಾಣ ಪತ್ರ ಅಂತಕ್ಕಂಥ ಸಂದರ್ಭದಲ್ಲಿ, ನೀವು ಒಂದು ವರ್ಷ ಆಗೋಗಿದ್ದ ಸಂದರ್ಭದಲ್ಲಿ ನೀವು ನ್ಯಾಯಾಲಯಕ್ಕೆ ಹೋಗಿ ವಕೀಲರನ್ನ ನೇಮಕ ಮಾಡಿ ಹಣ ಖರ್ಚು ಮಾಡಿ ವಕೀಲರಿಗೆ ಸುತ್ತಿ ಕನಿಷ್ಠವಾಗಿ ಒಂದು 3, 4, 5, 6 ತಿಂಗಳು ನೀವು ವಕೀಲ ಜಡ್ಜ್ಮೆಂಟ್ ಆಗಬೇಕು, ನೀವು ನ್ಯಾಯಾಲಯಕ್ಕೆ ಹೋಗಬೇಕು, ಎಲ್ಲ ದಾಖಲೆಗಳನ್ನ ಕೊಡಬೇಕು, ನಾನು ಯಾಕೆ ನ್ಯಾಯಾಲಯಕ್ಕೆ ಬರಲಿಲ್ಲ ಅಂತಕ್ಕಂಥ ಉದ್ದೇಶ ಹೇಳಬೇಕು, ಆಮೇಲೆಲ್ಲ ಪತ್ರಿಕೆಗಳಲ್ಲಿ ಅದನ್ನ ಮಾಧ್ಯಮಕ್ಕೆ ತರಬೇಕು. ಇದೆಲ್ಲ ಆಗ್ಲಿಕ್ಕೆ ನಿಮ್ಗೆ ಜಡ್ಜ್ಮೆಂಟ್ ಕಾಪಿ ಸಿಗ್ಬೇಕು ಅಂದ್ರೆ ಕನಿಷ್ಠ ಒಂದು 3, 4, 5, 6 ತಿಂಗಳು ಆಗೋಗ್ತದೆ. ನೋಡಿ, ನೀವು ಕಾನೂನಿನ ಅರಿವಿದ್ದ ಸಂದರ್ಭದಲ್ಲಿ ಅದನ್ನು ನೀವು ತಿಳ್ಕೊಂಡಿದ್ರೆ ಅಥವಾ ವಿಚಾರಗಳನ್ನ ವಿಚಾರವಂತರಾಗಿದ್ರೆ ಈ ಸಮಸ್ಯೆ ಆಗೋದಿಲ್ಲ ನಿಮಗೆ. ಲಾಯರ್ ಫೀಸ್ ಕೊಡಬೇಕು, ಆರ್ಥಿಕವಾಗಿ ನಿಂತ್ಕೋಬೇಕು, 6 ತಿಂಗಳು ಕೋರ್ಟ್ಗೆ ಅಲಿಬೇಕು, ಆಮೇಲೆ ತಂದು ನೀವು ಜನ ಪ್ರಮಾಣ ತಗೊಳ್ತಕ್ಕಂಥ ಉದ್ದೇಶ ಹೆಂಗಿರೋದು? ಅದು ಜನನ ಪ್ರಮಾಣ ಪತ್ರ ಆಗಿರ್ಬೋದು ಅಥವಾ ಮರಣ ಪ್ರಮಾಣ ಪತ್ರ ಆಗಿರ್ಬೋದು. ಇಷ್ಟೆಲ್ಲ.